ಭಾರತ ರತ್ನ ಪ್ರಶಸ್ತಿಗೆ ಭಾಜನರಾದ ಮಾಜಿ ಪ್ರಧಾನಿಗಳಾದ ದಿವಂಗತ ಪಿ ವಿ ನರಸಿಂಹರಾವ್ ಚೌಧರಿ ಚರಣ್ ಸಿಂಗ್ ಹಾಗೂ ಹಸಿರು ಕ್ರಾಂತಿಯ ಹರಿಕಾರ ಎಂ ಎಂಎಸ್ ಸ್ವಾಮಿನಾಥನ್ ಅವರನ್ನು ರಾಜ್ಯಸಭೆಯಲ್ಲಿಂದು ಅಭಿನಂದಿಸಲಾಯಿತು ಸಭಾಪತಿ ಜಗದೀಪ್ ಧನ್ಕರ್ ಅವರು ಭಾರತ ರತ್ನ ಪುರಸ್ಕೃತರ ಸಾಧನೆಗಳನ್ನು ಬಳಸಿದರು ಪೂರ್ವ ಪ್ರಧಾನಮಂತ್ರಿ ಚೌಧರಿ ಚರಣ್ ಸಿಂಗ್ ಜಿ ಕೋ ಭಾರತ ರತ್ನ ಸಮ್ಮ भारत के प्रधानमंत्री नरेंद्र ने मोदी जी ने अपने ट्वीट में यह कहा है कि यह सम्मान देश के लिए उनके अतुलनीय योगदान को समर्पित है उन्होंने किसानों के अधिकार और उनके कल्याण के लिए अपना पूरा जीवन समर्पित कर दिया था फॉर्मर प्राइम मिनिस्टर श्री पीवी नरसिम्हा राव गारू has been honored with siri sri rao has been known and the prime minister has rightly noticed it referred to the committee and for the discussion of stage or stages of private members bills and resolution sir and it says that the committee shall have the power to indicate in the proposal ಚೌಧರಿ ಚರಣ್ ಸಿಂಗ್ ಅವರಿಗೆ ಭಾರತ ರತ್ನ ಪ್ರಶಸ್ತಿ ನೀಡಿರುವುದು ಅತ್ಯಂತ ಮಹತ್ವದ್ದಾಗಿದೆ ಚೌಧರಿ ಚರಣ್ ಸಿಂಗ್ ಪ್ರಧಾನಿ ಆದ ನಂತರ ದೇಶದ ಹಳ್ಳಿ ಹಳ್ಳಿಗಳಲ್ಲಿ ಹಬ್ಬದ ವಾತಾವರಣ ನಿರ್ಮಾಣವಾಗಿತ್ತು ಸಿಹಿ ಹಂಚಿ ಸಂಭ್ರಮಿಸಿದ್ದನ್ನು ಸ್ಮರಿಸಿಕೊಂಡರು ಪಕ್ಷ ನಾಯಕ ಮಲ್ಲಿಕಾರ್ಜುನ ಖರ್ಗೆ ಕಾಂಗ್ರೆಸ್ ಸದಸ್ಯ ಜಯರಾಮ್ ರಮೇಶ್ ತೀವ್ರ ಆಕ್ಷೇಪ ವ್ಯಕ್ತಪಡಿಸಿದರು ಈ ಹಂತದಲ್ಲಿ ಸಭಾಪತಿ ಅವರು ಮಧ್ಯಪ್ರವೇಶಿಸಿ ಚೌಧರಿ ಚರಣ್ ಸಿಂಗ್ ದೇಶದ ಮಹಾನ್ ಚೇತನ ಯಾವುದೇ ರಾಷ್ಟ್ರ ನಿರ್ಮಾಪಕರನ್ನು ಅಪಮಾನಿಸುವುದು ಸಲ್ಲದು ಎಂದರು ನಂತರ ಮಲ್ಲಿಕಾರ್ಜುನ ಖರ್ಗೆ ಭಾರತ ರತ್ನ ಪುರಸ್ಕೃತರ ಬಗ್ಗೆ ನಮಗೆ ಗೌರವವಿದೆ ಪ್ರತಿಯೊಬ್ಬರಿಗೂ ಗೌರವ ಸಲ್ಲಿಸುತ್ತೇವೆ ಆದರೆ ನಿಯಮಗಳ ಅಡಿ ಸದನದಲ್ಲಿ ಚರ್ಚೆಯಾಗಬೇಕು ಆದರೆ ನಿಯಮಗಳ ಅನ್ವಯ ಸದನ ನಡೆಯಬೇಕು ಎಂದರು ಚಾತ ರೂಲ್ಪನೆ ಸುನಾ केंद्र मीणगारिके पशु संगोपना सचिव पर्शोत्तम रूपा रैतर परवाडल प्रतियोरी हक है नम ध्वनिया हतीक साध्यवोजिशन आपने का ऑर्डर होता है आपके चेयरमैनशिप को सीधा ही चैलेंज करना है आप हमको मौका नहीं दे और वो भी ऐसे मौके पर जब किसी किसान को भारत रत्न देने का अवार्ड भारत के प्रधानमंत्री नरेंद्र मोदी जी के द्वारा लिया गया हो तो किसान पुत्र मानेगा सभा नायका पीयूष गोयल ದೇಶಕ್ಕಾಗಿ ಸೇವೆ ಸಲ್ಲಿಸಿದ ಮಹನೀಯರನ್ನು ಭಾರತ ರತ್ನ ಪ್ರಶಸ್ತಿಗೆ ಆಯ್ಕೆ ಮಾಡಿದ್ದು ಸರ್ಕಾರ ಉತ್ತಮ ಕೆಲಸ ಮಾಡಿದೆ ಆರ್ಥಿಕ ಸುಧಾರಣೆಗಳನ್ನು ಜಾರಿಗೆ ತಂದ ಪಿ ವಿ ನರಸಿಂಹರಾವ್ ಅವರಿಗೆ ಪ್ರಶಸ್ತಿ ಘೋಷಿಸಿದ ಹಿನ್ನೆಲೆಯಲ್ಲಿ ಕಾಂಗ್ರೆಸ್ ಮುಖಂಡರು ಸಂಭ್ರಮ ಪಡೆಯಬೇಕಿತ್ತು ಆದರೆ ಆಕ್ಷೇಪ ಎತ್ತುತ್ತಿರುವುದು ಸರಿಯಲ್ಲ ಎಂದರು ये तो पूरे देश को उल्लास और गर्व के साथ इसको सेलिब्रेट करना चाहिए ऐसे में जो भाषा का प्रयोग मान्य नेता प्रतिपक्ष पक्ष ने मान्य लीडर ऑफ दी ऑपोजिशन ने किया ಸಭಾಪತಿ ಜಗದೀಪ್ ಧನ್ಕರ್ ಸದನದಲ್ಲಿ ಬೆಳವಣಿಗೆಗಳು ತಮಗೆ ಅತೀವ ನೋವು ತಂದಿದೆ ಹತ್ತಾರು ಬಾರಿ ಎಚ್ಚರಿಕೆ ನೀಡಿದರೂ ಪದೇ ಪದೇ ಕಲಾಪಕ್ಕೆ ಅಡ್ಡಿಪಡಿಸುತ್ತಿರುವುದು ಸರಿಯಲ್ಲ ಎಂದರು ನಂತರ ಕೇಂದ್ರ ಸರ್ಕಾರ ಮಂಡಿಸಿದ ಶ್ವೇತಪತ್ರ ಕುರಿತು ಸಭಾಪತಿ ಅವರು ಚರ್ಚೆಗೆ ಅವಕಾಶ ಮಾಡಿಕೊಟ್ಟರು